ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಬಾಲಕಾಂಡದ ಅಧ್ಯಾಯಗಳಿಗೆ ಸ್ವಾಗತ. ಶ್ರೀರಾಮಚಂದ್ರ ಪ್ರಭುವು ವಿಶ್ವಾಮಿತ್ರರ ಯಾಗವನ್ನು ಸಂರಕ್ಷಿಸಿ ತದನಂತರ ಮಾರ್ಗ ಮಧ್ಯೆ ಅಹಲ್ಯೆಯನ್ನು ಉದ್ಧರಿಸಿ ಮಿಥಿಲಾ ನಗರಿಗೆ ಬಂದಿರುವನು. ಜನಕ ಮಹಾರಾಜನು ವಿಶ್ವಾಮಿತ್ರರೊಂದಿಗೆ ಸಕಲ ವಿಪ್ರವೃಂದವು ಬಂದಿರುವುದನ್ನು ಕಂಡು ಅತ್ಯಾನಂದದಿಂದ ಅವರನ್ನು ಎದುರುಗೊಂಡು ಸತ್ಕರಿಸುತ್ತಿರುವನು. ಅದೇ ಸಂದರ್ಭದಲ್ಲಿ ರಾಮ ಲಕ್ಷ್ಮಣರು ಕೂಡ ಆ ವಿಶ್ವಾಮಿತ್ರರ ಬಳಿಗೆ ಬರುತ್ತಿರುವರು. ಕುಶಲ ಪ್ರಶ್ನೆಗಳಾದ ಬಳಿಕ ಮಹರ್ಷಿ ವಿಶ್ವಾಮಿತ್ರರು ಜನಕರಾಜನನ್ನು ಕುಳ್ಳಿರಿಸಿದರು. ಅದೇ ವೇಳೆಗೆ ಹೂದೋಟವನ್ನು ನೋಡಲು ಹೋಗಿದ್ದ ರಾಮ ಲಕ್ಷ್ಮಣರಿಬ್ಬರು ಅಲ್ಲಿಗೆ ಬಂದರು. ಸುಕುಮಾರ ಕಿಶೋರರಾದ ಆ ಶ್ಯಾಮ ಮತ್ತು ಗೌರವರ್ಣದ ಕುಮಾರರು ಕಣ್ಣುಗಳಿಗೆ ಮುದವನ್ನು ನೀಡುವವರು. ವಿಶ್ವ ಚಿತ್ತಾಪಹಾರಿಗಳು ಆದ ರಘುನಾಥನು ಅಲ್ಲಿಗೆ ಬಂದಾಗ ಎಲ್ಲರೂ ಅವನ ತೇಜ ರೂಪಗಳಿಗೆ ಪ್ರಭಾವಿತರಾಗಿ ಎದ್ದು ನಿಂತರು. ವಿಶ್ವಾಮಿತ್ರರು ಅವರನ್ನು ಬಳಿಯಲ್ಲಿ ಕುಳ್ಳಿರಿಸಿಕೊಂಡರು. ಅಣ್ಣ ತಮ್ಮಂದಿರಿಬ್ಬರನ್ನು ಕಂಡು ಎಲ್ಲರಿಗೂ ಆನಂದವಾಯಿತು. ಎಲ್ಲರ ಕಣ್ಣುಗಳಲ್ಲಿಯೂ ಆನಂದ ಬಾಷ್ಪಗಳು ತುಂಬಿ ಬಂದವು. ಶರೀರಗಳು ಪುಳಕಿತವಾದವು. ಶ್ರೀರಾಮನ ಮಧುರ ಮನೋಹರ ಮೂರ್ತಿಯನ್ನು ಕಂಡು ವಿದೇಹನು ಅಂದರೆ ಜನಕ ಮಹಾರಾಜನು ನಿಜವಾಗಿ ವಿದೇಹನಾದನು, ಅಂದರೆ ತನ್ನ ದೇಹಭಾವವನ್ನೇ ಮರೆತು ಬಿಟ್ಟನು. ಆನಂದ ಪರವಶವಾದ ತನ್ನ ಮನಸ್ಸನ್ನು ವಿವೇಕದಿಂದ ಸಾವರಿಸಿಕೊಂಡು ಮುನಿಯ ಪಾದಗಳಿಗೆ ಎರಗಿ ಗಂಭೀರವೂ ಗದ್ಗದವೂ ಆದ ವಾಣಿಯಿಂದ ಇಂತೆಂದನು. ಪೂಜ್ಯರೇ, ಈ ಇಬ್ಬರು ಬಾಲಕರು ಮುನಿಕುಲ ತಿಲಕರು ಇಲ್ಲವೇ ಯಾರಾದರೂ ನೃಪಕುಲ ಪಾಲಕರು ತಿಳಿಸಿರಿ. ಅಥವಾ ವೇದಗಳು ನೇತಿ ನೇತಿ ಎಂದು ಹೊಗಳುತ್ತಿರುವ ನಿರ್ಗುಣ ನಿರಾಕಾರವಾದ ಪರಬ್ರಹ್ಮನೇ ಏನಾದರೂ ಸಗುಣ ಸಾಕಾರವಾಗಿ ಯುಗಳ ರೂಪವನ್ನು ಧರಿಸಿ ಬಂದಿರುವರು? ದಯವಿಟ್ಟು ತಿಳಿಸಿರಿ. ಸಹಜವಾಗಿಯೇ ವೈರಾಗ್ಯಪೂರ್ಣವಾದ ನನ್ನ ಮನಸ್ಸು ಇವರನ್ನು ಕಂಡು ಚಂದ್ರನನ್ನು ಕಂಡ ಚಕೋರದಂತೆ ಮುಗ್ಧವಾಗುತ್ತಿದೆ. ಮುನಿವರಿಯರೇ, ನಿಜವಾಗಿ ಇವರಾರು ಎಂಬುದನ್ನು ಮರೆಮಾಚದೆ ದಯಮಾಡಿ ತಿಳಿಸೋಣವಾಗಲಿ. ಇವರನ್ನು ನೋಡಿದ ಬಳಿಕ ನನ್ನ ಮನಸ್ಸು ಪ್ರೇಮ ಪರವಶವಾಗಿ ಬ್ರಹ್ಮ ಸುಖವನ್ನೇ ತೊರೆದು ಬಿಟ್ಟಿದೆ. ಆಗ ಮುನಿವರಿಯರು ಮುನಿವರಿಯ ವಿಶ್ವಾಮಿತ್ರರು ನಕ್ಕು ನುಡಿದರು. ರಾಜನೇ, ನೀನು ಸರಿಯಾಗಿ ಹೇಳಿದೆ. ನಿನ್ನ ಮಾತು ಎಲ್ಲಾದರೂ ಸುಳ್ಳಾದೀತೆ? ಪ್ರಪಂಚದಲ್ಲಿರುವ ಸಮಸ್ತ ಪ್ರಾಣಿಗಳಿಗೂ ಇವರು ಪ್ರಿಯತಮರು. ಮುನಿಯ ಮಾತನ್ನು ಕೇಳಿ ರಾಮನು ಮನದಲ್ಲೇ ನಕ್ಕು ಬಿಟ್ಟನು. ಆ ನಗುವು ರಹಸ್ಯವನ್ನು ಬಯಲು ಮಾಡದಿರಿ ಎಂದು ಸೂಚಿಸುತ್ತಿರುವನೋ ಎಂಬಂತಿತ್ತು. ಆಗ ವಿಶ್ವಾಮಿತ್ರ ಮುನಿಯು ಹೇಳಿದರು, ಇವರು ರಘುಕುಲ ಶ್ರೇಷ್ಠನಾದ ದಶರಥ ಮಹಾರಾಜರ ಕುಮಾರರು. ನನಗೆ ಸಹಾಯ ಮಾಡಲೋಸುಗ ನನ್ನೊಡನೆ ಕಳಿಸಿರುವರು.
ರಾಮ ಲಕ್ಷ್ಮಣರೆಂಬ ನಾಮಧೇಯವುಳ್ಳ ಈ ಸೋದರರು ರೂಪ ಶೀಲ ಬಲ ಸಂಪನ್ನರು. ಇವರು ಯುದ್ಧ ಮಾಡಿ ರಾಕ್ಷಸರನ್ನು ಕೊಂದು ನನ್ನ ಯಜ್ಞವನ್ನು ಕಾಪಾಡಿದುದು ಈಗ ಲೋಕ ವಿದಿತವಾಗಿದೆ. ಆಗ ಜನಕರಾಜನು ಹೇಳುತ್ತಾನೆ, ಮುನೀಶ್ವರರೇ, ನನ್ನ ಪುಣ್ಯ ವಿಶೇಷದಿಂದ ನಿಮ್ಮ ಪಾದದರ್ಶನ ಭಾಗ್ಯವೂ ದೊರೆಯಿತು. ಈ ಸುಂದರ ಶ್ಯಾಮ ಗೌರವರ್ಣದ ಸೋದರರು ಆನಂದಕ್ಕೂ ಆನಂದವನ್ನು ಉಂಟು ಮಾಡುವವರು. ಈ ಸೋದರರ ಪರಸ್ಪರ ಪ್ರೀತಿಯು ಅತ್ಯಂತ ಪವಿತ್ರವೂ ಮನೋಹರವೂ ಆದುದು, ಮನಮೋಹಕವಾದುದು. ಬ್ರಹ್ಮ ಜೀವನ ಅನುಬಂಧದಂತೆ ಇವರ ಪ್ರೇಮವು ಸಹಜವಾಗಿದೆ, ಅದು ಮಾತಿಗೆ ಮೀರಿದುದು. ವಿದೇಹ ಭೂಪತಿಯು ಶ್ರೀರಾಮಚಂದ್ರ ಪ್ರಭುವನ್ನು ತದೇಕ ದೃಷ್ಟಿಯಿಂದ ನೋಡುತ್ತಾ ಅವನ ಶರೀರವು ಆನಂದ ಪುಲಕಿತವಾಗುತ್ತದೆ, ಮನಸ್ಸಿನಲ್ಲಿ ಉತ್ಸಾಹದ ಉಬ್ಬರವೇಳುತ್ತದೆ. ವಿಶ್ವಾಮಿತ್ರ ಮುನಿಯನ್ನು ಜನಕನು ಪ್ರಶಂಸಿಸುತ್ತಾ ಅವರ ಕಾಲಿಗೆರಗಿ ಊರೊಳಗೆ ಕರೆದುಕೊಂಡು ಹೋದನು. ಎಲ್ಲ ಋತುಗಳಲ್ಲಿಯೂ ಸುಖದಾಯಕವಾದ ಒಂದು ಸುಂದರ ಮಹಲಿನಲ್ಲಿ ಅವರ ವಸತಿಗೆ ಏರ್ಪಾಡು ಮಾಡಿದನು. ಉಚಿತವಾದ ಎಲ್ಲ ರೀತಿಯ ಪೂಜೆ ಸೇವೆ ಸಲ್ಲಿಸಿ ರಾಜನು ಮುನಿಯ ಅಪ್ಪಣೆ ಪಡೆದು ಅರಮನೆಗೆ ಮರಳಿದನು. ಈ ರೀತಿಯಾಗಿ ಜನಕ ಮಹಾರಾಜನು ಸ್ವತಃ ವೈರಾಗ್ಯ ಮೂರ್ತಿಯಾದಂತಹ ಜನಕ ಮಹಾರಾಜನು ಪರಬ್ರಹ್ಮ ಸ್ವರೂಪನಾದ ಶ್ರೀರಾಮಚಂದ್ರನನ್ನು ಕಂಡು ಮೋಹಗೊಳ್ಳುವುದರಲ್ಲಿ ಅತಿಶಯವೇನಿದೆ? ಮುಂದೆ ನಡೆಯಬೇಕಾಗಿರುವ ಜಗನ್ನಾಟಕಕ್ಕೆ ಬೇಕಾದ ಸಕಲ ಸಿದ್ಧತೆಗಳು ಆ ಮಿಥಿಲಾ ನಗರಿಯಲ್ಲಿ ನಡೆಯುತ್ತಿವೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.